Welcome to Manepaata. If you like our videos, please subscribe our channel.
ಇಂದಿನ ಈ ವಿಡಿಯೋದಲ್ಲಿ 7ನೇ ತರಗತಿಯ ಅಧ್ಯಾಯ 4ರ ಕೊನೆಯ ಅಭ್ಯಾಸ 4.4ರ ಅಭ್ಯಾಸ ಲೆಕ್ಕಗಳನ್ನು ಮಾಡುವ. ಮೊದಲನೇದು, ಮುಂದಿನವುಗಳಿಗೆ ಸಮೀಕರಣವನ್ನು ರಚಿಸಿ ಗೊತ್ತಿರದ ಆ ಸಂಖ್ಯೆಯನ್ನು ಕಂಡುಹಿಡಿಯಿರಿ. ಮೊದಲನೇದು, ಒಂದು ಸಂಖ್ಯೆಯ 8ರಷ್ಟಕ್ಕೆ 4 ಕೂಡಿದಾಗ ನಮಗೆ 60 ದೊರೆಯುವುದು. ಗೊತ್ತಿರದ ಆ ಸಂಖ್ಯೆ ಎಕ್ಸ್ ಆಗಿರಲಿ, ಎಕ್ಸ್ ಅಂತ ತಿಳ್ಕೊಳ್ಳುವ. ನೋಡಿ, ಒಂದು ಸಂಖ್ಯೆಯ 8ರಷ್ಟಕ್ಕೆ, ಹಾಗಾಗಿ 8 ಗುಣಿಸು ಎಕ್ಸ್ ಪ್ಲಸ್ ಅದಕ್ಕೆ 4 ಕೂಡಿದಾಗ ಪ್ಲಸ್ 4 ಎಷ್ಟು ಉತ್ತರ ಸಿಗತ್ತಂತೆ ನಮಗೆ? 60 ದೊರೆಯುವುದು. ಹಾಗಾದರೆ 8x plus 4 ಸಮ 60. 8x ಇಲ್ಲಿ ಪ್ಲಸ್ 4 ಇದ್ದದ್ದು ಸಮಚಿಹ್ನೆಯಿಂದ ಆಚೆಗೆ ಹೋದಾಗ ನಮಗೆ ಮೈನಸ್ 4 ಆಯಿತು. 60ರಲ್ಲಿ 4 ಕಳೆದ್ರೆ ಮಕ್ಕಳ 56, 8x ಸಮ 56. ಎಕ್ಸ್ ಸಮ ಇಲ್ಲಿ ಗುಣಿಸು 8 ಇದೆ, ಸಮಚಿಹ್ನೆಯಿಂದ ಬಲಬದಿ ಹೋದಾಗ ಭಾಗಿಸು 8 ಆಗತ್ತೆ. ಅವಾಗ 8 ಭಾಗಿಸು 56, 8 1 8, 8 7 56, ಎಕ್ಸ್ನ ಬೆಲೆ 7. ಹಾಗಾದ್ರೆ ಗೊತ್ತಿರದ ಆ ಸಂಖ್ಯೆ ಯಾವ್ದು ಮಕ್ಕಳೇ? 7. ಹಾಗಾದ್ರೆ ಈ 7ನ್ನು ಹಾಕಿ ನಾವು ತಾಳೆ ನೋಡೋದಾದ್ರೆ 8 ಗುಣಿಸು ಎಕ್ಸ್ನ ಬೆಲೆ ಎಷ್ಟು ಸಿಕ್ತು ನಮಗೆ? 7 ಸಿಕ್ತಲ್ವಾ? 8 ಗುಣಿಸು 7 ಕೂಡಿಸು 4 ಸಮ 60. 8 7 56 ಕೂಡಿಸು 4 60 ಸಿಕ್ಕಿದೆ ಅಲ್ವಾ ಮಕ್ಕಳೇ? ಹಾಗಾದ್ರೆ ಈ ಸಮೀಕರಣದ ಆ ಬೆಲೆ ಯಾವುದು? 7. ಒಂದು ಸಂಖ್ಯೆಯ 5ನೇ 1ರಷ್ಟರಿಂದ 4 ಕಳೆದಾಗ 3 ದೊರೆಯುವುದು. ಆ ಸಂಖ್ಯೆ ವೈ ಆಗಿರಲಿ. 5ನೇ 1ರಷ್ಟು ನೋಡಿ, ಇಲ್ಲಿ 5ನೇ 1 ಗುಣಿಸು ವೈ ಅಂತ ಬರೆದ್ರು ಅಡ್ಡಿಲ್ಲ, ಇಲ್ಲ 5ನೇ ವೈ ಅಂತ ಬರೆದ್ರು ಪರವಾಗಿಲ್ಲ. ನೋಡಿ, 5ನೇ ವೈಗೆ 4ರಿಂದ ಕಳೆದಾಗ 3 ದೊರೆಯುತ್ತಂತೆ. ನೋಡಿ, 5ನೇ 1 ಇಲ್ಲಿ ಮೈನಸ್ 4 ಇದೆ, ಸಮಚಿಹ್ನೆಯಿಂದ ಬಲಬದಿ ತಗೊಂಡೋದಾಗ ಪ್ಲಸ್ 4 ಆಯಿತು. 3 ಪ್ಲಸ್ 4 7, 5ನೇ 1 ವೈ ಸಮ 7. ಭಾಗಿಸು 5 ಇದೆ. ಈ 5ನ ನಾವು ಸಮಚಿಹ್ನೆಯಿಂದ ಬಲಬದಿ ತಗೊಂಡೋದಾಗ ಗುಣಿಸು 5 ಆಯಿತು. 7 5 35. ಹಾಗಾದ್ರೆ ವೈನ ಬೆಲೆ ಎಷ್ಟು ಮಕ್ಕಳೇ? 35. ಈ ಬೆಲೆಯನ್ನು ಹಾಕಿ ನಾವು ತಾಳೆ ನೋಡೋದಾದ್ರೆ ಇಲ್ಲಿ ವೈನ ಬೆಲೆ ಎಷ್ಟು? 35 ಇದೆ. 35 ಭಾಗಿಸು 5, 5 1 5, 5 7 35, 7 ಕಳೆ 4 ಇದೆ, ಹಾಗಾಗಿ 7 ಕಳೆ 4 3, ಹೌದಲ್ವಾ? ಉತ್ತರ ನಮ್ಮ 3 ಸಿಕ್ಕಿದೆ. ಒಂದು ಸಂಖ್ಯೆಯ 4ನೇ 3ರಷ್ಟು ತೆಗೆದುಕೊಂಡು ಅದಕ್ಕೆ 3ನ್ನು ಕೂಡಿದರೆ ನನಗೆ 21 ದೊರೆಯುವುದು. ಆ ಸಂಖ್ಯೆ ಝಡ್ ಆಗಿರಲಿ. ನೋಡಿ, 4ನೇ 3 ಝಡ್ ಪ್ಲಸ್ 3, ಅದಕ್ಕೆ 3ನ್ನು ಕೂಡಿದಾಗ ಎಷ್ಟು ಬರುತ್ತಂತೆ ಉತ್ತರ? 21 ಬರುತ್ತಂತೆ. ಹಾಗಾದರೆ 4ನೇ 3 ಝಡ್ ಸಮ ಇಲ್ಲಿ ಪ್ಲಸ್ 3 ಇದೆ, ಸಮಚಿಹ್ನೆಯಿಂದ ಬಲಬದಿ ತಗೊಂಡೋದಾಗ ಮೈನಸ್ 3 ಆಯಿತು. ನೋಡಿ, 21ರಲ್ಲಿ 3 ಕಳೆದ್ರೆ 18 ಆಯಿತು. ಇನ್ನು ನೋಡಿ, ಇಲ್ಲಿ ಭಾಗಿಸು 4 ಇದೆ, ಈ 4ನೇ 3 ಝಡ್ ಇದೆ ಅಲ್ವಾ? ಭಾಗಿಸು 4 ಇದ್ದದನ್ನು ನಾನು ಸಮಚಿಹ್ನೆಯಿಂದ ಬಲಬದಿ ತಗೊಂಡೋದಾಗ ಗುಣಿಸು 4 ಆಗುತ್ತೆ. 18 4 72, ಇಲ್ಲಿ 3 ಝಡ್ ಸಮ 72 ಆಯಿತು. ಇಲ್ಲಿ ಝಡ್ ಮಾತ್ರ ಇಟ್ಕೊಳ್ಳುವ, ಇಲ್ಲಿ ಗುಣಿಸು 3 ಇದ್ದದನ್ನು ಸಮಚಿಹ್ನೆಯಿಂದ ಬಲಬದಿ ತಗೊಂಡೋಗುವ, ಭಾಗಿಸು 3 ಆಯಿತು. 3 1 3, 3 24 72. ಹಾಗಾದ್ರೆ ಮಕ್ಕಳೇ, ಝಡ್ನ ಬೆಲೆ ಎಷ್ಟು? 24. ಈ 24ನ್ನೇ ನಾವು ಅಳವಡಿಸಿ ನೋಡೋದಾದ್ರೆ 4ನೇ 3 ಗುಣಿಸು 24 ಕೂಡಿಸು 3. ನೋಡಿ, 4 1 4, 4 6 24, 6 ಗುಣಿಸು 3 18, ಕೂಡಿಸು 3 21. ಉತ್ತರ ಸಿಕ್ತಲ್ವ ನಮಗೆ? ಹಾಗಾದ್ರೆ ಆ ಸಂಖ್ಯೆ ಯಾವುದು? 24.
ಒಂದು ಸಂಖ್ಯೆಯು ಎರಡರಷ್ಟರಿಂದ 11ನ್ನು ಕಳೆದಾಗ ನನಗೆ 15 ದೊರೆಯುವುದು. 2t ಕಳೆ 11 ಸಮ 15. ಇಲ್ಲಿ 2 ಟಿಯನ್ನು ಹಾಗೆ ಇಟ್ಕೊಳ್ಳುವ, 11ನ ಸಮಚಿಹ್ನೆಯಿಂದ ಬಲಬದಿ ತಗೊಂಡೋಗುವ. 15 ಮೈನಸ್ 11 ಇದ್ದದ್ದು ಪ್ಲಸ್ 11 ಆಯಿತು. 15 ಕೂಡಿಸು 11 26. 2t ಸಮ 26. ಹಾಗಾದರೆ ಟಿ ಸಮ ಗುಣಿಸು 2 ಇದ್ದದ್ದು ಸಮಚಿಹ್ನೆಯಿಂದ ಆಚೆ ಹೋದಾಗ ಭಾಗಿಸುವಾಗತ್ತೆ ಮಕ್ಕಳೇ. 2 1 2, 2 13 26. ಹಾಗಾದರೆ ಟಿ ಬೆಲೆ ಅಂದರೆ ಆ ಸಂಖ್ಯೆಯ ಬೆಲೆ 13. ಇದನ್ನು ನಾವು ಅಳವಡಿಸಿ ನೋಡೋದಾದರೆ 2 ಗುಣಿಸು ಟಿಯ ಬೆಲೆ 13 ಸಿಕ್ತು. 2 ಗುಣಿಸು 13 ಕಳೆ 11, 2 13 26 ಕಳೆ 11 ಮಕ್ಕಳೇ 15 ಸಿಕ್ತು. ಹಾಗಾದರೆ ಆ ಸಂಖ್ಯೆ ಯಾವುದು? 13. ಮುನ್ನ ತನ್ನಲ್ಲಿರುವ ಪುಸ್ತಕಗಳ ಸಂಖ್ಯೆಯ ಮೂರರಷ್ಟನ್ನು 50ರಿಂದ ಕಳೆದಾಗ ಅವನಿಗೆ 8 ದೊರೆಯಿತು. ಸಂಖ್ಯೆ ಎ ಆಗಿರಲಿ ಮಕ್ಕಳೇ. ಇಲ್ಲಿ ಮುನ್ನ ತನ್ನಲ್ಲಿರುವ ಪುಸ್ತಕಗಳ ಸಂಖ್ಯೆಯ ಮೂರರಷ್ಟನ್ನು 50ರಿಂದ ಕಳೆದಾಗ, ಎಷ್ಟರಿಂದ? 50ರಿಂದ ಮೂರರಷ್ಟನ್ನು ಅವ ಏನು ಮಾಡ್ತಾನೆ? ಕಳಿತಾನೆ. ಅವಾಗ ಅವನಿಗೆ ಎಷ್ಟು ಸಿಗತ್ತಂತೆ? 8 ಸಿಗತ್ತಂತೆ. ನೋಡುವ, 50 ಕಳೆ 3 ಎ ಸಮ 8. ಇಲ್ಲಿ ಪ್ಲಸ್ 50 ಇತ್ತು, ಸಮಚಿಹ್ನೆಯಿಂದ ಬಲಬದಿ ಹೋದಾಗ ಮೈನಸ್ 50 ಆಯಿತು ಮಕ್ಕಳೇ. ಹಾಗಾದರೆ ಮೈನಸ್ 3 ಎ ಸಮ 42, ಮೈನಸ್ 42 ಆಯಿತು. ನೋಡಿ, ಎ ಸಮ ಗುಣಿಸು ಮೈನಸ್ 3 ಇದ್ದದ್ದು ಸಮಚಿಹ್ನೆಯಿಂದ ಬಲಬದಿ ಹೋದಾಗ ಭಾಗಿಸು ಮೈನಸ್ 3 ಆಗುತ್ತೆ. ಮೈನಸ್ 3 ಭಾಗಿಸು ಮೈನಸ್ 42, 3 1 3, 3 14 42. ಹಾಗಾಗಿ ಮೈನಸ್ ಭಾಗಿಸು ಮೈನಸ್ ಪ್ಲಸ್ 14. ಹಾಗಾದರೆ ಏನ ಬೆಲೆ? ಪ್ಲಸ್ 14. ಈ ಪ್ಲಸ್ 14 ಅಳವಡಿಸಿ ನೋಡಿದಾಗ 50 ಮೈನಸ್ 3 ಗುಣಿಸು ಏನ ಬೆಲೆ ಎಷ್ಟು ಸಿಕ್ಕಿದೆ ನಮಗೆ? ಪ್ಲಸ್ 14 ಸಿಕ್ಕಿದೆ, ಸಮ 8 ಬರುತ್ತಂತೆ. ನೋಡುವ, 50 ಕಳೆ 14 ಮೂರ್ಲ 42, 50ರಲ್ಲಿ 42 ಕಳೆದ್ರೆ 8. ಹಾಗಾಗಿ ಆ ಸಂಖ್ಯೆ ಮಕ್ಕಳೇ ಎಷ್ಟು? 14. ಎಬೆನ್ ಹಾಳು ಒಂದು ಸಂಖ್ಯೆಯನ್ನು ಯೋಚಿಸುತ್ತಾಳೆ. ಆ ಸಂಖ್ಯೆಗೆ 19 ಕೂಡಿ ಬಂದ ಮೊತ್ತವನ್ನು 5ರಿಂದ ಭಾಗಿಸಿದಾಗ ಅವಳಿಗೆ 8 ದೊರೆಯುತ್ತದೆ. ಇಬೆನ್ ಹಾಳು ಒಂದು ಸಂಖ್ಯೆಯನ್ನು ಯೋಚಿಸ್ತಾಳೆ, ಆ ಸಂಖ್ಯೆ ಬಿ ಆಗಿರಲಿ. ಆ ಸಂಖ್ಯೆಗೆ 19 ಕೂಡ್ತಾಳೆ. ಆಗ ಕೂಡಿ ಬಂದ ಮೊತ್ತಕ್ಕೆ 5ರಿಂದ ಭಾಗಿಸ್ತಾಳೆ. ಹೀಗೆ ಭಾಗಿಸಿದಾಗ ಅವಳಿಗೆ 8 ದೊರೆಯುತ್ತಂತೆ. ನೋಡಿ, ಬಿ ಪ್ಲಸ್ 19 ಭಾಗಿಸು 5 ಇತ್ತು ಮಕ್ಕಳೇ, ಸಮಚಿಹ್ನೆಯಿಂದ ಬಲಬದಿ ತಗೊಂಡೋದಾಗ ಗುಣಿಸು 5 ಆಗುತ್ತೆ. 8 5 40, ಬಿ ಪ್ಲಸ್ 19 ಸಮ 40. ಅವಾಗ 19 ಸಮಚಿಹ್ನೆಯಿಂದ ಬಲಬದಿ ತಗೊಂಡೋಗುವ. ನೋಡಿ, ಬಿ ಸಮ 40 ಕಳೆ 19 ಮಾಡಿದಾಗ 21 ಸಿಕ್ತು. ಹಾಗಾದರೆ ಬಿನ ಬೆಲೆ ಎಷ್ಟು? 21. ಈ 21 ಅಳವಡಿಸಿ ನೋಡಿದಾಗ ಬಿನ ಬೆಲೆ 21 ಸಿಕ್ಕಿದೆ. 21 ಕೂಡಿಸು 19 ಭಾಗಿಸು 5, 21 ಕೂಡಿಸು 19 40 ಆಯಿತು. ಭಾಗಿಸು 5 ಮಾಡಿದಾಗ 5 1 5, 5 8 40. ಹಾಗಾದರೆ ಉತ್ತರ 8 ಸಿಗತ್ತೆ. ನೋಡಿ, ಅನ್ವರ್ ಒಂದು ಸಂಖ್ಯೆಯನ್ನು ಯೋಚಿಸುತ್ತಾನೆ. ಆ ಸಂಖ್ಯೆಯ ಎರಡನೇ ಐದರಷ್ಟರಿಂದ 7ನ್ನು ತೆಗೆದಾಗ ಅವನಿಗೆ 23 ದೊರೆಯುತ್ತದೆ. ಅನ್ವರ್ ಯೋಚಿಸಿದಂತಹ ಸಂಖ್ಯೆ ಎಸ್ ಆಗಿರಲಿ. ನೋಡಿ, ಅನ್ವರ್ನು ಒಂದು ಸಂಖ್ಯೆ ಯೋಚಿಸ್ತಾನೆ. ಆ ಸಂಖ್ಯೆಯ ಎರಡನೇ ಐದರಷ್ಟು, ಆ ಸಂಖ್ಯೆ ಎಸ್ ಆಗಿರಲಿ ಅಂದಾಗ ಗುಣಿಸು ಎಸ್ ಅಂದರೆ ಎರಡನೇ ಐದು ಎಸ್. ಆ ಸಂಖ್ಯೆಯಿಂದ 7ನ್ನು ತೆಗೆದಾಗ ಅಂದರೆ ಕಳೆದಾಗ ಮೈನಸ್ 7 ಮಾಡಿದಾಗ ಅವನಿಗೆ 23 ಬರುತ್ತಂತೆ. 5 ಎಸ್ ಸಮ, ಇಲ್ಲಿ ಮೈನಸ್ 7 ಇದೆ, ಸಮಚಿಹ್ನೆಯಿಂದ ಆಚೆ ತಗೊಂಡು ಹೋದಾಗ ಪ್ಲಸ್ 7 ಆಯಿತು. 23 ಪ್ಲಸ್ 7 30 ಆಯಿತು. ಈಗ ಎರಡನೇ ಐದು ಎಸ್ ಅಲ್ಲಿ ಭಾಗಿಸು ಎರಡಿತ್ತಲ್ವಾ, ಭಾಗಿಸು ಎರಡನ್ನ ಸಮಚಿಹ್ನೆಯಿಂದ ಬಲಬದಿ ತಗೊಂಡೋದಾಗ ಗುಣಿಸು ಎರಡಾಗತ್ತೆ ಮಕ್ಕಳೇ. ಐದು ಎಸ್ ಸಮ 30 ಗುಣಿಸು 2 60. ಹಾಗಾದ್ರೆ ಎಸ್ ಸಮ ಇಲ್ಲಿ 5 ಗುಣಿಸು ಎಸ್ ಇತ್ತು, ಗುಣಿಸು ಐದಿದ್ದದ್ದು ಸಮಚಿಹ್ನೆಯಿಂದ ಬಲಬದಿ ತಗೊಂಡೋದಾಗ ಭಾಗಿಸು ಐದಾಗತ್ತೆ. ಐದು ಒಂದ್ಲ ಐದು, ಐದು ಹನ್ನೆರಡ್ಲ ಅರವತ್ತು. ಎಸ್ನ ಬೆಲೆ ಎಷ್ಟು ಮಕ್ಕಳೇ? 12. ಈ 12ನ್ನು ಹಾಕಿ ನೋಡಿದಾಗ ಎರಡನೇ ಐದು ಗುಣಿಸು 12 ಮೈನಸ್ 7 ಮಾಡಿದಾಗ ನಮ್ಗೆ 23 ಉತ್ತರ ಸಿಗ್ಬೇಕಲ್ವಾ. ನೋಡಿ, ಎರಡೊಂದ್ಲ ಎರಡು, ಎರಡು ಆರ್ಲ ಹನ್ನೆರಡು, ಆರು ಐದ್ಲ ಮೂವತ್ತು, ಮೂವತ್ತರಲ್ಲಿ ಏಳು ಕಳೆದ್ರೆ 23. 2 ಮುಂದಿನವುಗಳನ್ನು ಬಿಡಿಸಿ. ತರಗತಿಯಲ್ಲಿ ಶಿಕ್ಷಕರು ವಿದ್ಯಾರ್ಥಿಯೊಬ್ಬ ಪಡೆದಿರುವ ಅತಿ ಹೆಚ್ಚು ಅಂಕಗಳು ಇನ್ನೊಬ್ಬ ವಿದ್ಯಾರ್ಥಿ ಪಡೆದಿರುವ ಅತಿ ಕಡಿಮೆ ಅಂಕಗಳ ಎರಡರಷ್ಟಕ್ಕಿಂತ 7 ಹೆಚ್ಚಿದೆ. ಪಡೆದ ಅತಿ ಹೆಚ್ಚು ಅಂಕ 87 ಆದರೆ ಕಡಿಮೆ ಅಂಕಗಳೆಷ್ಟು? ಕಡಿಮೆ ಅಂಕವು ಎಲ್ಲಾಗಿರಲಿ. ನೋಡಿ, ಅಲ್ಲಿ ಕೊಟ್ಟಿದ್ದು ಒಬ್ಬ ವಿದ್ಯಾರ್ಥಿ ಪಡೆದಿರುವ ಅತಿ ಹೆಚ್ಚು ಅಂಕಗಳು ಇನ್ನೊಬ್ಬ ವಿದ್ಯಾರ್ಥಿ ಪಡೆದಿರುವ ಅತಿ ಕಡಿಮೆ ಅಂಕಗಳ ಎರಡರಷ್ಟಕ್ಕಿಂತ ಪ್ಲಸ್ 7 ಹೆಚ್ಚಿವೆ. ನೋಡಿ, 2 ಗುಣಿಸು ಆ ಅಂಕ ಎಲ್ ಆಗಿರಲಿ, ಹಾಗಾಗಿ 2 ಗುಣಿಸು ಎಲ್ ಅಂದರೆ 2 ಎಲ್ ಪ್ಲಸ್ 7 ಮಾರ್ಕ್ ಹೆಚ್ಚಿದೆ. ಹಾಗಾದರೆ ಹೆಚ್ಚು ಪಡೆದಂಥ ಅಂಕ ಎಷ್ಟು? 87. ಹೈಯೆಸ್ಟ್ ಮಾರ್ಕ್ಸ್ 87 ಆಗಿದೆ. ಹಾಗಾದರೆ ಲೋವೆಸ್ಟ್ ಮಾರ್ಕ್ಸ್ ಎಷ್ಟು ಅಂತ ನೋಡಬೇಕು. ನೋಡಿ, 2 ಎಲ್ ಪ್ಲಸ್ 7 ಇದೆ ಮಕ್ಕಳೇ, ಸಮಚಿಹ್ನೆಯಿಂದ ನಾವು ಬಲಬದಿ ತಗೊಂಡೋದಾಗ ಮೈನಸ್ 7 ಆಗುತ್ತೆ. ಇಲ್ಲಿ 2 ಎಲ್ ಸಮ 87ರಲ್ಲಿ 7 ಕಳೆದ್ರೆ 80. ಹಾಗಾದರೆ ಎಲ್ ಸಮ ಇಲ್ಲಿ 2 ಗುಣಿಸು ಎಲ್ ಇತ್ತು, ಹಾಗಾಗಿ ಗುಣಿಸು ಎರಡಿದ್ದದ್ದು ಸಮಚಿಹ್ನೆಯಿಂದ ಆಚೆ ಹೋದಾಗ ಭಾಗಿಸು ಎರಡಾಗತ್ತೆ. 2 ಭಾಗಿಸು 80, ಎರಡೊಂದ ಎರಡು, ಎರಡು ನಲ್ವತ್ತಲ ಎಂಬತ್ತು. ಹಾಗಾದರೆ ಕಡಿಮೆ ಅಂಕ ಎಷ್ಟು? 40. ಸಮದ್ವಿಬಾಹು ತ್ರಿಭುಜದಲ್ಲಿ ಪಾದಕೋನಗಳು ಸಮವಾಗಿವೆ. ಶೃಂಗಕೋನವು 40 ಡಿಗ್ರಿ ಆದರೆ ಪಾದಕೋನಗಳ ಅಳತೆ ಎಷ್ಟು? ತ್ರಿಭುಜದ ಒಳಕೋನಗಳ ಮೊತ್ತ 180ಕ್ಕೆ ಸಮ ಎಂದು ನೆನಪಿಸಿಕೊಳ್ಳಿ. ನೋಡಿ, ಸಮದ್ವಿಬಾಹು ತ್ರಿಭುಜ, ಆ ತ್ರಿಭುಜ ಹೇಗಿರುತ್ತೆ ಅಂದರೆ ಅವುಗಳ ಎರಡು ಬಾಹುಗಳು ಸಮವಾಗಿರುತ್ತೆ, ಇನ್ನು ಮತ್ತೊಂದು ಬಾಹುಗಳು ಅಸಮವಾಗಿರುತ್ತೆ. ನೋಡಿ, ಈ ತ್ರಿಭುಜ ABC ಎನ್ನುವುದು ಒಂದು ಸಮದ್ವಿಬಾಹು ತ್ರಿಭುಜ ಅಂತ ತಿಳ್ಕೊಳ್ಳಿ. ಆ ತ್ರಿಭುಜದ ಒಂದು ಶೃಂಗದಲ್ಲಿರುವಂತಹ ಕೋನ ಕೊಟ್ಟಿದ್ದಾರೆ 40 ಡಿಗ್ರಿ ಕೋನ. ಇನ್ನು ಎರಡು ಕೋನಗಳು ಗೊತ್ತಿಲ್ಲ, ಆ ಎರಡು ಕೋನಗಳು ನಾವು ಎಕ್ಸ್ ಅಂತ ತಿಳ್ಕೊಳ್ಳುವ. ಇವಾಗ ಎಷ್ಟು ಎಕ್ಸ್ಗಳಿವೆ? 2 ಎಕ್ಸ್ಗಳಿವೆ ಅಲ್ವಾ? ಹಾಗಾಗಿ 2 ಎಕ್ಸ್ ಪ್ಲಸ್ ಒಂದು ಪಾದದ ಅಳತೆ ಕೊಟ್ಟಿದ್ದಾರೆ 40 ಡಿಗ್ರಿ ಇದೆ. 2 ಎಕ್ಸ್ ಪ್ಲಸ್ 40 ಸಮ ಒಳಕೋನಗಳ ಮೊತ್ತ ಎಷ್ಟು ಮಕ್ಕಳೇ? ತ್ರಿಭುಜದ ಒಳಕೋನದ ಮೊತ್ತ 180 ಡಿಗ್ರಿ. ಇವಾಗ 2 ಎಕ್ಸ್ ಅನ್ನು ಇಲ್ಲೇ ಇಟ್ಕೊಳ್ಳುವ, ಪ್ಲಸ್ 40 ಸಮಚಿಹ್ನೆಯಿಂದ ಬಲಬದಿ ತಗೊಂಡು ಹೋಗುವ. 180ರಲ್ಲಿ 40 ಕಳೆದಾಗ 140 ಉತ್ತರ ಸಿಗತ್ತೆ. ನೋಡಿ, 2 ಎಕ್ಸ್ ಸಮ 140 ಆದರೆ ಎಕ್ಸ್ ಸಮ 2 ಗುಣಿಸು ಎಕ್ಸ್ ಇತ್ತು, ಸಮಚಿಹ್ನೆಯಿಂದ ಬಲಬದಿ ಹೋದಾಗ ಭಾಗಿಸು ಎರಡಾಯ್ತು ಮಕ್ಕಳೇ. ಎರಡೊಂದ್ಲ ಎರಡು, ಎರಡು ಎಪ್ಪತ್ಲ 140 ಆಯಿತು. ಹಾಗಾದರೆ ಎಕ್ಸ್ನ ಬೆಲೆ ಎಷ್ಟು? 70 ಸಿಕ್ತು. ಹಾಗಾದರೆ ಈ ತ್ರಿಭುಜದಲ್ಲಿರುವಂತಹ ಎರಡು ಸಮಬಾಹು ತ್ರಿಭುಜದ ಅಳತೆ ಎಷ್ಟು ಮಕ್ಕಳೇ? 70 ಡಿಗ್ರಿ.
70 ಡಿಗ್ರಿ, ಇನ್ನೊಂದು 40 ಡಿಗ್ರಿ ಅವರೇ ಕೊಟ್ಟಿದ್ದಾರೆ. ಹಾಗಾದರೆ ಇವುಗಳನ್ನು ಕೂಡಿದಾಗ ನಮಗೆ 180 ಉತ್ತರ ಸಿಗಬೇಕಲ್ವಾ? 7 ಕೂಡಿಸು 7 14, 14 ಕೂಡಿಸು 4 18, ಅಲ್ಲಿಗೆ 180 ಡಿಗ್ರಿ ಸಿಕ್ತು. ಹಾಗಾದರೆ ಆ ಎರಡು ಸಮದ್ವಿಬಾಹು ಕೋನ ಎಷ್ಟು? 70 ಡಿಗ್ರಿ ಮತ್ತು 70 ಡಿಗ್ರಿ. ಸಿ ನೋಡಿ, ಸಚಿನ್ ರಾಹುಲ್ ಗಳಿಸಿದ ರನ್ಗಳಿಗಿಂತ 2ರಷ್ಟು ರನ್ ಗಳಿಸುತ್ತಾನೆ. ಅವರಿಬ್ಬರು ಒಟ್ಟಾಗಿ ಗಳಿಸಿದ ರನ್ಗಳು ದ್ವಿಶತಕಕ್ಕಿಂತ 2 ಕಡಿಮೆ ಇದ್ದರೆ ಒಬ್ಬೊಬ್ಬರು ಗಳಿಸಿದ ರನ್ಗಳೆಷ್ಟು? ರಾಹುಲ್ ಗಳಿಸಿದ ರನ್ ಎ ಆಗಿರಲಿ. ಅಲ್ಲಿ ಸಚಿನ್ ಏನು ಮಾಡ್ತಾನೆ? ರಾಹುಲ್ ಗಳಿಸಿದ ರನ್ಗಳಿಗಿಂತ 2ರಷ್ಟು ರನ್ನನ್ನು ಜಾಸ್ತಿ ಹೊಡಿತಾನೆ ಅಲ್ವಾ? ಹಾಗಾಗಿ ಸಚಿನ್ ಗಳಿಸಿದ ರನ್ 2 ಎ ಆಗಿರಲಿ. ಇವಾಗ ಅವರಿಬ್ಬರು ಹೊಡೆದಿರುವಂಥ ರನ್ಗಳ ಸಂಖ್ಯೆ ಹೇಗಿತ್ತು ಅಂದರೆ ದ್ವಿಶತಕಕ್ಕಿಂತ, ದ್ವಿಶತಕ ಅಂದರೆ 200ಕ್ಕಿಂತ ಎಷ್ಟು ಅಂಕ ಕಡಿಮೆ ಇತ್ತಂತೆ? 2 ಅಂಕ ಕಡಿಮೆ ಇತ್ತು. 200ರಲ್ಲಿ 2 ಕಳೆದ್ರೆ ಎಷ್ಟು ಮಕ್ಕಳೇ? 198 ಆಯಿತು ಅಲ್ವಾ? ನೋಡಿ, 2A plus A ಸಮ 198. ಇಲ್ಲಿ 2A plus A, ಇಲ್ಲಿ ಎ ಹತ್ರ ಏನು ಇಲ್ಲ ಅಂದರೆ ಒಂದಿದೆ ಅಂತ ಅರ್ಥ. ಹಾಗಾಗಿ 2A plus 1A ಸಮ 3A ಸಮ 198. ಎ ಸಮ 3 ಗುಣಿಸು ಇತ್ತಿಲ್ಲಿ, ಹಾಗಾಗಿ ಸಮಚಿಹ್ನೆಯಿಂದ ಬಲಬದಿ ಹೋದಾಗ ಭಾಗಿಸು 3 ಆಗತ್ತೆ. 3 ಭಾಗಿಸು 198. ನೋಡಿ, 3 1 3, 3 6 18, 1 ಉಳಿಯುತ್ತೆ ಮಕ್ಕಳೇ. ಅಲ್ಲಿ ಪುನಃ 18 ಆಯಿತು, 3 6 18, 3 66 198 ಆಯಿತು. ಹಾಗಾದರೆ ಎನ ಬೆಲೆ ಎಷ್ಟು ಸಿಕ್ತು? 66. ಹಾಗಾದರೆ ಎ ಅಂತ ನಾವು ಯಾರ ರನ್ನನ್ನು ನಾವು ತಗೊಂಡಿದ್ವಿ? ರಾಹುಲ್ ಗಳಿಸಿದ ರನ್ ಅಲ್ವಾ? ಹಾಗಾದರೆ ರಾಹುಲ್ ಎಷ್ಟು ರನ್ನನ್ನು ಗಳಿಸ್ತಾನೆ? 66 ರನ್ ಗಳಿಸ್ತಾನೆ. ಸಚಿನ್ ರಾಹುಲ್ ಗಳಿಸಿದ ರನ್ಗಿಂತ 2ರಷ್ಟು, ಅಂದರೆ 2ರಷ್ಟು ಅಂದರೆ 2A. ಈ ಎಗೆ ಎಷ್ಟನ್ನು ಗುಣಿಸ್ಬೇಕು? 2ನ್ನು ಗುಣಿಸ್ಬೇಕು. ಅಂದರೆ ಈ 66ಕ್ಕೆ 2ನ್ನು ಗುಣಿಸಿದಾಗ 132 ರನ್ ಸಿಗತ್ತೆ. ಹಾಗಾದರೆ ಸಚಿನ್ ಗಳಿಸಿದ ರನ್ಗಳು ಎಷ್ಟು? 132 ರನ್ಗಳು. ಮೂರನೇದು ಫಸ್ಟ್ ಒನ್ ನೋಡಿ, ಇರ್ಫಾನ್ನ ಬಳಿ ಪರ್ಮಿತ್ನ ಬಳಿ ಇರುವ ಗೋಲಿಗಳ 5ರಷ್ಟಕ್ಕಿಂತ 7 ಗೋಲಿಗಳು ಹೆಚ್ಚಿದೆ. ಅಲ್ಲಿ ಇರ್ಫಾನ್ನ ಬಳಿ 37 ಗೋಲಿದ್ರೆ ಪರ್ಮಿತ್ನ ಬಳಿ ಇರುವ ಗೋಲಿಗಳೆಷ್ಟು? ಪರ್ಮಿತ್ನ ಬಳಿ ಇರುವಂತಹ ಗೋಲಿಗಳ ಸಂಖ್ಯೆ ಎಂ ಆಗಿರಲಿ. ಇರ್ಫಾನ್ನ ಬಳಿ ಎಷ್ಟಿದೆ ಗೋಲಿ? ಪರ್ಮಿತ್ನ ಬಳಿ ಇರುವಂತಹ ಗೋಲಿಗಿಂತ 5ರಷ್ಟಕ್ಕಿಂತ 7 ಗೋಲಿ ಮತ್ತು ಹೆಚ್ಚಿದೆ. ಹಾಗಾದರೆ ಸಮೀಕರಣ ಹೇಗಿರುತ್ತೆ ಅಂದರೆ 5m plus 7 ಸಮ 37. 5m ಸಮ 37, ಇಲ್ಲಿ ಪ್ಲಸ್ 7 ಇದ್ದದ್ದು ಸಮಚಿಹ್ನೆಯಿಂದ ಬಲಬದಿ ಹೋದಾಗ ಮೈನಸ್ 7 ಆಗುತ್ತೆ ಮಕ್ಕಳೇ. 37ರಲ್ಲಿ 7 ಕಳೆದ್ರೆ 30, 5m ಸಮ 30. ನೋಡಿ, ಎಂ ಸಮ ಗುಣಿಸು 5 ಇದೆ ಇಲ್ಲಿ, ಸಮಚಿಹ್ನೆಯಿಂದ ಬಲಗಡೆ ಹೋದಾಗ ಭಾಗಿಸು 5 ಆಗುತ್ತೆ. 5 ಭಾಗಿಸು 30, 5 ಅಂದ್ರೆ 5, 5 6 30. ಎಮ್ನ ಬೆಲೆ ಎಷ್ಟು? 6 ಸಿಕ್ತು. ಹಾಗಾದರೆ ಎಂ ಅಂದರೆ ಯಾರ ಗೋಲಿಗಳು? ಪರ್ಮಿತ್ನ ಬಳಿ ಇರುವಂತಹ ಗೋಲಿಗಳು. ಲಕ್ಷ್ಮಿಯ ತಂದೆಗೆ 49 ವರ್ಷಗಳು. ತಂದೆಯ ವಯಸ್ಸು ಲಕ್ಷ್ಮಿಯ ವಯಸ್ಸಿನ 3ರಷ್ಟಕ್ಕಿಂತ 4 ವರ್ಷಗಳು ಹೆಚ್ಚಾಗಿವೆ. ಹಾಗಾದರೆ ಲಕ್ಷ್ಮಿಯ ವಯಸ್ಸೆಷ್ಟು? ಲಕ್ಷ್ಮಿಯ ವಯಸ್ಸು ವೈ ಆಗಿರಲಿ. ಲಕ್ಷ್ಮಿಯ ತಂದೆ ವಯಸ್ಸು 49 ವರ್ಷ. ಅಂದರೆ ಲಕ್ಷ್ಮಿಯ ವಯಸ್ಸಿಗಿಂತ 3 ಪಟ್ಟು ಹೆಚ್ಚಿದ್ದು ಅದಕ್ಕೆ 4 ಕೂಡಿಸಿದಾಗ ಲಕ್ಷ್ಮಿಯ ತಂದೆ ವಯಸ್ಸು ಸಿಗತ್ತೆ. ಹಾಗಾದರೆ ಲಕ್ಷ್ಮಿಯ ವಯಸ್ಸನ್ನು ಕಂಡುಹಿಡಬೇಕಾದ್ರೆ, ಅಂದರೆ ಲಕ್ಷ್ಮಿಯ ವಯಸ್ಸು ವೈ ಆಗಿದೆಯಲ್ವಾ, ಹಾಗಾದರೆ ವೈ ಅನ್ನು ಕಂಡುಹಿಡುವ. 3y ಇಲ್ಲಿ ಪ್ಲಸ್ 4 ಇದೆ, ಸಮಚಿಹ್ನೆಯಿಂದ ಬಲಬದಿ ಹೋದಾಗ ಮೈನಸ್ 4 ಆಗುತ್ತೆ. ಹಾಗಾಗಿ 3y ಸಮ 49ರಲ್ಲಿ 4 ಕಳೆದ್ರೆ 45. ಹಾಗಾದರೆ ವೈ ಸಮ ಗುಣಿಸು 3 ಇದೆ, ಸಮಚಿಹ್ನೆಯಿಂದ ಬಲಬದಿ ಹೋದಾಗ ಭಾಗಿಸು ಮೂರಾಗತ್ತೆ. ಮೂರೊಂದ ಮೂರು, ಮೂರು ಹದಿನೈದು ನಲವತ್ತೈದು. ಹಾಗಿದ್ರೆ ಲಕ್ಷ್ಮಿ ವಯಸ್ಸು ಎಷ್ಟು ಮಕ್ಕಳೇ? 15. ಲಕ್ಷ್ಮಿಯ ತಂದೆ ವಯಸ್ಸು 49 ಸಿಗ್ಬೇಕು ನಮ್ಗಲ್ವಾ? 3 ಗುಣಿಸು ವೈನ ಬೆಲೆ 15 ಸಿಕ್ಕಿದೆ, ಪ್ಲಸ್ 4, 15 ಮೂರ್ಲ 45 ಪ್ಲಸ್ 4 49 ವರ್ಷ ಲಕ್ಷ್ಮಿಯ ತಂದೆ ವಯಸ್ಸು ಸಿಕ್ಕಿದೆ. ಹಾಗಾದರೆ ಲಕ್ಷ್ಮಿ ವಯಸ್ಸು 15, ಅವರ ಅಪ್ಪನ ವಯಸ್ಸು 49. ಸುಂದರ ಗ್ರಾಮದ ಗ್ರಾಮಸ್ಥರು ಉದ್ಯಾನವನದಲ್ಲಿ ಗಿಡಗಳನ್ನು ನೆಟ್ಟರು. ಅವುಗಳಲ್ಲಿ ಕೆಲವು ಹಣ್ಣಿನ ಗಿಡಗಳಿದ್ದವು. ಇನ್ನು ಇತರೆ ಗಿಡಗಳ ಸಂಖ್ಯೆಯು ಹಣ್ಣಿನ ಗಿಡಗಳ ಸಂಖ್ಯೆಯ ಮೂರರಷ್ಟಕ್ಕಿಂತ 2 ಹೆಚ್ಚಿವೆ. ಇತರೆ ಗಿಡಗಳ ಸಂಖ್ಯೆ 77 ಆದರೆ ಹಣ್ಣಿನ ಗಿಡಗಳ ಸಂಖ್ಯೆಯನ್ನು ಕಂಡುಹಿಡಿಯಿರಿ. ಹಣ್ಣಿನ ಗಿಡಗಳು ಎಕ್ಸ್ ಆಗಿರಲಿ, ಇತರೆ ಗಿಡಗಳ ಸಂಖ್ಯೆ ಎಷ್ಟಿದೆ ಮಕ್ಕಳೇ? 3 ಹಣ್ಣಿನ ಗಿಡಗಳಿಗಿಂತ ಮೂರರಷ್ಟಕ್ಕಿಂತ 2 ಹೆಚ್ಚಿವೆ. ಒಟ್ಟು ಇತರೆ ಗಿಡಗಳ ಸಂಖ್ಯೆ 77 ಇದೆ. ಹಾಗಾದ್ರೆ ನಾವು ಹಣ್ಣಿನ ಗಿಡ 3x plus 2 ಸಮ ಒಟ್ಟು ಎಷ್ಟಿದೆ ಅಂತೆ? 77 ಇದೆ. ಹಾಗೆ 3x ಸಮ 77 ಪ್ಲಸ್ 2 ಇದೆ, ಸಮಚಿಹ್ನೆಯಿಂದ ಬಲಬದಿ ಹೋದಾಗ ಮೈನಸ್ 2 ಆಯಿತು. 77ರಲ್ಲಿ 2 ಕಳೆದ್ರೆ 75. ಹಾಗಾದರೆ 3x ಸಮ 75, ಎಕ್ಸ್ ಸಮ 75. ಇಲ್ಲಿ ಗುಣಿಸು 3 ಇದೆ, ಅದನ್ನು ಸಮಚಿಹ್ನೆಯಿಂದ ಬಲಬದಿ ಬಂದಾಗ ಭಾಗಿಸು 3 ಆಗುತ್ತೆ. ಮೂರೊಂದ್ಲ ಮೂರು, ಮೂರು ಇಪ್ಪತ್ತೈದು 75. ಹಾಗಾದರೆ ಹಣ್ಣಿನ ಗಿಡಗಳ ಸಂಖ್ಯೆ ಎಷ್ಟು? 25 ಆಯಿತು. ಹಣ್ಣಿನ ಗಿಡಕ್ಕಿಂತ 3 ಪಟ್ಟು ಅಲ್ವಾ? 3 ಗುಣಿಸು 25 ಕೂಡಿಸು 2 ಮಾಡಿದಾಗ 75 ಕೂಡಿಸು 2 ಅಂದರೆ 77 ಉತ್ತರ ಬಂತು. ಹಣ್ಣಿನ ಗಿಡಗಳು 25, ಇತರ ಗಿಡಗಳು 77 ಇದೆ. ನಾಲ್ಕನೇದು, ಒಗಟನ್ನು ಬಿಡಿಸಿ. ನಾನೊಂದು ಸಂಖ್ಯೆ, ನಾನು ಯಾರು ಹೇಳಿ? ನನ್ನ 7ರಷ್ಟು ಮತ್ತೆ ಅದಕ್ಕೆ 40, ತ್ರಿಶತಕಕ್ಕೆ ಇನ್ನೂ 40 ಬೇಕು. ಹಾಗಾದರೆ ನಾನು ಯಾರು? ಅಂದರೆ ಒಂದು ಸಂಖ್ಯೆಯ 7ರಷ್ಟು ಅಂದರೆ 7y plus ಅದಕ್ಕೆ 50 ಅಂದರೆ ಅದಕ್ಕೆ 50 ಕೂಡಲಾಗಿದೆ. ಕೂಡಿದಾಗ ತ್ರಿಶತಕಕ್ಕೆ ಇನ್ನೂ 40 ಬೇಕು. ತ್ರಿಶತಕ ಅಂದರೆ 300, 300ಕ್ಕೆ ಇನ್ನೂ ಎಷ್ಟು ಬೇಕಂತೆ? 40 ಬೇಕು. ಅಂದರೆ 300ರಿಂದ 40 ಕಳೆಯುವ, ಎಷ್ಟು ಬರುತ್ತೆ ಉತ್ತರ? 260 ಬರುತ್ತೆ. ಅಂದರೆ 260ಕ್ಕೆ 40 ಕೂಡಿದಾಗ ನಮಗೆ ತ್ರಿಶತಕ ಸಿಗತ್ತೆ, 300 ಸಿಗತ್ತೆ. ಹಾಗಾದರೆ 7y plus 50 ಸಮ 260 ಪ್ಲಸ್ 50 ಇದೆ, ಸಮಚಿಹ್ನೆಯಿಂದ ಬಲಬದಿ ಹೋದಾಗ ಮೈನಸ್ 50 ಆಗುತ್ತೆ. 7y ಸಮ 260ರಲ್ಲಿ 50 ಕಳೆದ್ರೆ 210, ವೈ ಸಮ ಇಲ್ಲಿ ಗುಣಿಸಿ ಏಳಿದೆ, ಸಮಚಿಹ್ನೆಯಿಂದ ಬಲಬದಿ ಬರುವಾಗ ಭಾಗಿಸು ಏಳಾಗತ್ತೆ. ಏಳು ಅಂದರೆ ಏಳು, ಏಳು ಮೂವತ್ತಲ 210. ಹಾಗಾದರೆ ವೈ ಸಮ 30. ನೋಡುವ, ಆ ಸಂಖ್ಯೆ 30ಅಂತೆ. 7 ಗುಣಿಸು 30 ಮಾಡಿದಾಗ 210 ಸಿಗತ್ತೆ. ಅದಕ್ಕೆ 50ನ್ನು ಕೂಡಿದಾಗ ಪ್ಲಸ್ 50 ಮಾಡಿದಾಗ ತ್ರಿಶತಕಕ್ಕೆ 40 ಬಾಕಿ ಆದರೆ 260 ಉತ್ತರ ಸಿಗತ್ತೆ. ಹಾಗಾಗಿ ಆ ಸಂಖ್ಯೆ ಮಕ್ಕಳೇ 30. ಇದಿಷ್ಟು ಅಧ್ಯಾಯ 4ರ ಲೆಕ್ಕಗಳು. ನಿಮಗೆ ಈ ಎಲ್ಲ ಲೆಕ್ಕಗಳು ಅರ್ಥವಾಗಿದೆ ಅಂತ ಭಾವಿಸ್ಕೊಳ್ತೇನೆ. ಮುಂದಿನ ವಿಡಿಯೋ ಜೊತೆ ಮತ್ತೆ ಭೇಟಿಯಾಗುವ. Thank you.